ಕಲೌ ಕೀರ್ತ್ಯ ಕೇಶವಂ ಅನ್ನುವ ಒತ್ತು ಕೊಟ್ಟಿದ್ದು. ಈಗ ಮತ್ತೆ ಭಗವಂತನ ಅನುಸಂಧಾನವನ್ನ ಮಾಡುವ ಬಗ್ಗೆ ಹೇಳ್ತಾರೆ. ಕ್ಷೀಯತೇತು ಯದಾ ಧರ್ಮ ಪ್ರಾಪ್ತೇ ಘೋರೇ ಕಲೌ ಯುಗೆ ತದಾನ ಕೀರ್ತಯೇತ್ ಕಶ್ಚಿತ್ ಮುಕ್ತಿದಂ ದೇವಮಚ್ಯುತಂ. ಮತ್ತೆ ಕಲಿಯುಗದ ಮಹತ್ವವನ್ನೇ ಹೇಳ್ತಾ ಇದ್ದಾರೆ. ಕಲಿಯನ್ನು ನಾಶ ಮಾಡಬಹುದು ಅಂದ್ರೆ ಯುಗದಿಂದಲೇ ಕಿತ್ತೊಗೆದ್ರೆ, ಕಲಿಯುಗ ಅನ್ನೋದೇ ಇರಲಿಲ್ಲ ಅಂತಾದ್ರೆ ಅಷ್ಟು ಸುಲಭದಲ್ಲಿ ಭಗವಂತನನ್ನು ಸಾಧಿಸುವ ಒಂದು ಉಪಾಯವನ್ನೇ ಮನುಷ್ಯ ಕಳ್ಕೊಂಡು ಬಿಡ್ತಿದ್ದ. ಕ್ಷೀಯತೇತು ಯದಾ ಧರ್ಮ, ನಾವು ಎಲ್ಲ ನಶಿಸಿ ಹೋಗ್ತಾ ಇದೆ ಅನ್ನೋ ಸಂದರ್ಭದಲ್ಲೂ ನಮ್ಮ ಧರ್ಮವನ್ನು ನಾವು ಬಿಡದೆ ಮುಂದುವರಿಯುತ್ತೇವೆ ಅಂದ್ರೆ ಅದಕ್ಕೆ ಹೆಚ್ಚಿನ ಬೆಲೆ. ಭೀಕರವಾದ ಕಲಿಯುಗ ಒದಗಿ ಬಂದಾಗ ಅನಿವಾರ್ಯವಾಗಿ ಧರ್ಮ ಕಣ್ಮರೆಯಾಗ್ತಾ ಹೋಗುತ್ತೆ. ಯದಾ ಧರ್ಮ ಕ್ಷೀಯತೆ ಯದಾ ಘೋರೆ ಕಲೋಯುಗೆ ಪ್ರಾಪ್ತೆ. ಘೋರವಾದ ಕಲಿಯುಗ ಪ್ರಾಪ್ತಿಯಾಗಲು ಧರ್ಮದ ಆ ಚಟುವಟಿಕೆಯಲ್ಲಿ ಶೈಥಿಲ್ಯ ಉಂಟಾಗುತ್ತೆ. ನಡೆಸಲಿಕ್ಕೆ ಯಾರಿಗೂ ಆಸಕ್ತಿ ಇರುವುದಿಲ್ಲ ಅಂತ ಒಂದು ಡೈಲ್ಯೂಟ್ ಆಗ್ಬಿಟ್ಟಿರುತ್ತೆ ಎಷ್ಟೋ ವಿಷಯಗಳು. ಅದು ಧರ್ಮ ಅಲ್ಲ ಅಂತ ಗೊತ್ತಿದ್ರು ಮಾಡದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಸ್ಥಿತಿ ಇರುತ್ತೆ. ಹಾಗೇ ಮಾಡಬೇಕಾದ ಅನಿವಾರ್ಯತೆ ಇರುತ್ತೆ. ಈಗ ಪೇಟೆಯಲ್ಲಿ ಗಿಡ ನೆಟ್ಟು ಅದರಲ್ಲಿ ಬೆಳೆದ ಹೂವಿನಿಂದ ಹೂ ಕಟ್ಟಿ ದೇವರಿಗೆ ನಾವು ಏರಿಸ್ಬೇಕು ಅಂದ್ರೆ ಅಸಾಧ್ಯ. ಬೇಡ, ಮಾಲೆ ಹಾಕ್ಲಿಕ್ಕಾಗದೇ ಇದ್ರು ಒಂದೆರಡನ್ನಾದ್ರೂ ಪಾಟಲ್ಲಿ ನೆಟ್ಟು ನಾನು ಆಸೆ ಇದ್ದವರು ಅಲ್ಲಿಯೂ ಮಾಡ್ತಾರೆ. ಆಗುದಿಲ್ಲ ಅನ್ನೋದು ಮೊದಲನೇ ಆ ಅಂಶದಿಂದಲೇ ಹೊರಗೆ ಬೀಳ್ತದೆ. ಆಸಕ್ತಿ ಇಲ್ಲ ಅನ್ನೋ ಒಂದನೇ ಅಂಶವೇ ಅದಕ್ಕೆ ಮುಖ್ಯ ಕಾರಣ. ಆದರೂ ಕೆಲವೊಂದು ಸಲ ಕೆಲವೊಂದು ಹೊತ್ ಬೇರೆ ಟೈಮಲ್ಲಿ ಇರುತ್ತೆ, ಕೆಲವು ಟೈಮಲ್ಲಿ ಸಿಗಲ್ಲ ಅಂತ ಇಟ್ಕೊಳ್ಳೋಣ. ಅಂತಹ ಸಂದರ್ಭದಲ್ಲಿ ಪೂಜೆಯನ್ನೇ ಸ್ಕಿಪ್ ಮಾಡುವುದಲ್ಲ, ಎಗರಿಸುವುದಲ್ಲ. ನಮ್ಗೆ ಏನು ಬರುತ್ತೋ ಅದು ನಾವು ದೇವರ ಫೋಟೋದ ಮುಂದೆ ನಿಂತು ಸುಮ್ಮನೆ ನಮ್ಗೆ ಏನು ತಿಳಿದಿದೆಯೋ ಅದನ್ನು ದೇವರ ಮುಂದೆ ಒಪ್ಪಿಸಿ ಹೂ ಇಟ್ಟು, ಹೂ ಅಂತ ಅನ್ನೋದು ನನ್ನ ಮನಸ್ಸಿನ ಸಂಕೇತ, ಪ್ಲಾಸ್ಟಿಕ್ ಹೂ ಇಟ್ಟು ಅದನ್ನೇ ದೇವರಿಗೆ ಕೊಟ್ಟಿದ್ದೇನೆ ಅಂತಂದ್ರೆ ದೇವರು ಹಾಗಿದ್ದೇ ನಕಲಿ ವಸ್ತುವನ್ನು ನಮ್ಮ ಮುಂದೆ ಇಟ್ಟು ತಗೋ, ನಿಂಗೆ ಇದನ್ನೇ ಸಾಕು, ಅನ್ನದ ಹಾಗೆ ಕಾಣುವ ಅನ್ನ, ನೀರಿನ ಹಾಗೆ ಕಾಣುವ ನೀರು, ಗಾಳಿಯ ಹಾಗೆ ಕಾಣುವ ಗಾಳಿ, ಯಾವುದು ಒರಿಜಿನಲ್ ಅಲ್ಲ, ಅದರಿಂದ ಏನು ಉಪಯೋಗವೂ ಇಲ್ಲ ಅನ್ನೋದೇ ಸಿಗಬೇಕಾಗುತ್ತೆ. ಯಾಕಂದ್ರೆ ನಾವು ದೇವರಿಗೆ ಯಾವುದನ್ನ ಇಟ್ಟು ಪೂಜಿಸ್ತೇವೋ ಅದರ ಹಾಗೆ ನಮಗೆ ಸಿಗುತ್ತೆ. ದೇವರಿಗೆ ನೀರೇ ಕುಡಿಸಿದ್ರೆ ನಾವು ನೀರೇ ಕುಡಿಬೇಕು. ನಾವೆಲ್ಲ ಚೆನ್ನಾಗಿರುತ್ತೆ ಅಂತೇವೆ, ದೇವರಿಗೆ ಮಾತ್ರ ನೀರು ಕುಡಿಸ್ತೇವೆ ಅನ್ನೋದು ತಪ್ಪು ಅನ್ನೋದು ಅಭಿಪ್ರಾಯ. ಅದರಿಂದಾಗಿ ಧರ್ಮ ಕಡಿಮೆ ಆದಾಗ ಅನಿವಾರ್ಯವಾಗಿ ಕೆಲವು ಪದಾರ್ಥಗಳಲ್ಲಿ ನಾವು ಮಿನಿಮೈಸ್ ಅಂತ ಹೇಳ್ತೇವಲ್ಲ, ಅಥವಾ ಡೈಲ್ಯೂಟ್ ಆಗುದು ಅಂತ ಹೇಳ್ತೇವೆ, ಅದು ಆಗಬಹುದು, ಇಲ್ಲ ಅಂತ ಹೇಳಲ್ಲ. ಆದರೆ ಅದರ ಮೂಲ ಸ್ಥಿತಿಯನ್ನೇ ಮರೆತು ಬಿಟ್ಟು ಧರ್ಮದ ವ್ಯವಸ್ಥೆಯಿಂದಲೇ ಹೊರಗೆ ಬರುವುದು ಅಂತ ಅನ್ನುವುದು ಅಸಂಗತ. ತದಾನ ಕೀರ್ತಯೇತ್ ಕಶ್ಚಿತ್ ಮುಕ್ತಿದಂ ದೇವ ಮುಚ್ಚಿತಂ. ಮೋಕ್ಷ ನೀಡಿ ಆಗ ಮೋಕ್ಷ ನೀಡುವಂತಹ ದೇವರಾದ ಅಚ್ಯುತನನ್ನ ಮರೆತು ಬಿಡುತ್ತಾರೆ. ಇಷ್ಟೇ ಇಷ್ಟೇ ಅಭಿಪ್ರಾಯ ಹೇಳಿದ್ದು ಇಲ್ಲಿ. ಅಚ್ಯುತಂ ಮುಕ್ತಿದಂ ದೇವಂ ಪ್ರಾಪ್ತೇ ಘೋರೆ ಕಲಿಯುಗೆ ನ ಕಶ್ಚಿತ್ ಕೀರ್ತಯೇತ್. ಯಾರಿಗೂ ದೇವರ ಕೀರ್ತನೆ ಬೇಡ, ಅವರವರ ಕೀರ್ತನೆ ಬೇಕು, ಅವರವರ ಹೊಗಳು ಪರಿಚಯದ ಪರಿವಾರ ಬೇಕು. ದೇವರು ಅನ್ನುವ ಚಿಂತನೆ ಅದು ಎಷ್ಟು ಅನುಭವಕ್ಕೆ ಸತ್ಯವಾದದ್ದು ಅಂದರೆ, ಹತ್ತಿರವಾದದ್ದು ಅಂದರೆ, ಏನೋ ಸಮಯದ ಕೊರತೆ ಬಂತು, ಅನಿವಾರ್ಯವಾಗಿ ಬೇಗ ಹೊರಡಬೇಕು, ಬೇರೆ ಎಲ್ಲ ಕೆಲಸಗಳಿಗೂ ಅವಕಾಶ ಇರುತ್ತೆ, ಸಮಯ ಇರುತ್ತೆ. ಅದು ಕೊನೆಗೆ ಕತ್ತರಿ ಬೀಳುವುದು ಎಲ್ಲಿಗೆ ಅಂದರೆ, ನಿತ್ಯ ನಾವು ಸ್ವಲ್ಪ ಹೊತ್ತು ಮಾಡ್ತಾ ಇದ್ದ ದೇವರ ಪೂಜೆಯೋ, ಧ್ಯಾನವೋ, ಜಪವೋ, ಅಥವಾ ದೇವರ ಗುಡಿಗೆ ಹೋಗ್ಬಾರ್ದು, ಅಥವಾ ದೇವರಿಗೋಸ್ಕರ ಏನೋ ತಗೊಂಡು ಬಂದ ದಿನ ಇಟ್ ಇಡ್ತಿದ್ದ ಕಾರ್ಯಕ್ರಮವೋ ಹಾರ್ಬಿಡುತ್ತೆ. ಉಳಿದಿದ್ದೆಲ್ಲ ಯಥಾ ಪ್ರಕಾರ ನಮಗೆ ಬೇಕಾದದ್ದು ನಿದ್ದೆ ಏನಿದೆ, ಊಟ ಏನಿದೆ, ತಿಂಡಿ ಏನಿದೆ, ಶೋಕಿ ಏನಿದೆ, ಅಲಂಕಾರ ಏನಿದೆ, ಅಥವಾ ಎಂಟರ್ಟೈನ್ಮೆಂಟ್ ಏನಿದೆ, ಅದು ಯಾವುದು ಮಿಸ್ ಆಗಲ್ಲ. ಅದನ್ನು ಹೇಳಿದ್ದು ಅಷ್ಟೇ, ಅದೇ ಅಷ್ಟೇ ಈ ಶ್ಲೋಕದ ಅಭಿಪ್ರಾಯ. ಘೋರವಾದ ಕಲಿಯುಗ ಪ್ರಾಪ್ತಿಯಾಗಲು ಧರ್ಮ ನಷ್ಟವಾಗುವುದು ಅಂದ್ರೆ ದೇವರನ್ನು ಸ್ಮರಣೆ ಮಾಡುವುದಕ್ಕೂ ಸಮಯ ಇಲ್ಲ ಅಂತ ಬಿಟ್ಟು ಬಿಡ್ತಾನೆ. ಧರ್ಮ ಮೊದಲೇ ಕ್ಷೀಣವಾಗಿರುತ್ತೆ. ಆಗ ಹೆಚ್ಚು ನಾವು ಬೇರೆ ಆ ಶಾಸ್ತ್ರೀಯವಾದ ರೀತಿಯಲ್ಲಿ ಕರ್ಮ ಮಾಡ್ಲಿಕ್ಕಾಗದೇ ಇದ್ರು ದೇವರ ಸ್ಮರಣೆಯನ್ನಾದ್ರೂ ನಿರಂತರ ಮಾಡ್ತಾ ಆ ಕರ್ಮದ ಲೋಪದಿಂದ ಪಾರಾಗುವಂತಹ ಪ್ರಯತ್ನವನ್ನ ಮಾಡಬಹುದಿತ್ತು. ಕರ್ಮಾಂಗದಲ್ಲಿ ಲೋಪ ಇದೆ ಅನ್ನೋದು ಅನಿವಾರ್ಯ ಬಿಡಿ, ಯಾಕಂದ್ರೆ ಪರಿಸ್ಥಿತಿಯೇ ಹಾಗಿರುತ್ತೆ, ಪರಿಸರವೇ ಮನೆಯಲ್ಲಿ ಹಿರಿಯರೇ ಅಂತ ಕರ್ಮಾಂಗಗಳನ್ನ ನಾನು ಚೆನ್ನಾಗಿ ಮಾಡ್ತೇನೆ ಅಂದ್ರೆ ಒಪ್ಪಲ್ಲ, ಏಯ್ ಇದೆಲ್ಲ ನಮ್ಮ ಮನೆಯಲ್ಲಿ ಮಾಡುವಂಥದ್ದಲ್ಲ, ನಾವು ಇಲ್ಲಿ ತನಕ ಯಾರು ಯಾರು ಹಾಗೆ ಮಾಡ್ಕೊಂಡು ಬಂದಿಲ್ಲ, ಅದೆಲ್ಲ ಎಲ್ಲೋ ಮಂದಿರಗಳಲ್ಲಿ ಮಠಗಳಲ್ಲಿ ಮಾಡ್ತಾ ಇರುವುದು, ನಾವೆಲ್ಲ ಹಾಗೆಲ್ಲ ಮಾಡ್ಲಿಕ್ಕಿಲ್ಲ ಅಂತ ಶುರು ಮಾಡ್ತಾರೆ.
ಆಸಕ್ತಿ ಇರುವವರಿಗೂ ಆ ಆಸಕ್ತಿಗೆ ಬೇಕಾದ ಅವಕಾಶ ಸಿಗದೆ ಹೋಗುತ್ತೆ. ಅಂದ್ರೆ ಎಲ್ಲ ಪರಿಸರ ಕೂಡ ತುಂಬಾ ಕಷ್ಟ, ನಾವು ಅನ್ಕೊಂಡ ಹಾಗೆ ಎಲ್ಲ ವಿರುದ್ಧವಾಗಿ ಕಾಡ್ಲಿಕ್ಕೆ ಶುರುವಾಗುತ್ತೆ. ಆಗ ಆಗ್ಲಿಲ್ಲ ಅಂತ ಬೇಸರ ಮಾಡುವುದಲ್ಲ, ಆಗ ಅಚ್ಯುತನ ಸ್ಮರಣೆಯಾದ್ರೂ ಮಾಡಬೇಕು. ಅದು ಎಲ್ಲಿವರೆಗೆ ಪರಿಸರ ಹಾಳಾಗಿರುತ್ತೆ ಅಂದ್ರೆ ಆಗ ದೇವರ ನೆನಪೂ ಆಗದಷ್ಟು ದುಃಖ ಆಗುತ್ತೆ. ದೇವರ ನೆನಪೂ ಆಗದಂತೆ ನಮ್ಮನ್ನ ಆ ಧರ್ಮದ ಕ್ಷೀಣ ಭಾವ ದು ನಮ್ಮನ್ನ ದೇವರಿಂದ ದೂರ ಮಾಡುತ್ತೆ. ಅದಾಗದ ಹಾಗೆ ಎಚ್ಚರ ಇರಬೇಕು ಅನ್ನೋದಕ್ಕೆ ಈ ಮಾತು ಹೇಳಿದ್ದು. ಹಾಡಿ ಹೊಗಳುವುದಿಲ್ಲ ಅಂದ್ರೆ ಅಭಿಪ್ರಾಯ ಹೊಗಳ್ಬೇಕಿತ್ತು, ಹೊಗಳುವುದಿಲ್ಲ ಅಂದ್ರೆ ಮರ್ತು ಬಿಡ್ತಾರೆ, ಇದು ತಪ್ಪು ಅಂತ ಎಚ್ಚರ ಕೊಡ್ತಾ ಇರುವುದು. ಅದ್ರ ಕನ್ಕ್ಲೂಷನ್ ಅಲ್ಲ, ಹಾಡ್ಬೇಕಾಗಿಲ್ಲ ಅಂತ ಅರ್ಥ ಅಲ್ಲ. ಹಾಡಲ್ಲ, ದಡ್ರ ತರ ಹಾಡಿದ್ರೆ ಸಾಕು, ಆ ಧರ್ಮದ ಪಾಲನೆಯ ಪುಣ್ಯ ಸಿಕ್ಬಿಡುತ್ತೆ ಅವನಿಗೆ. ಮಾಡ್ಲಿಕ್ಕಾಗದೇ ಇದ್ದ ಕೆಲಸದ ಬಗ್ಗೆಯೂ ಕೂಡ ಆ ಕಾಳಜಿಯಿಂದ ಕೂಡಿ ಭಗವತ್ ಸ್ಮರಣೆಯಿಂದ, ಅಂದ್ರೆ ಅದು ನಮ್ಮಲ್ಲಿ ಏನು ಅಂದ್ರೆ ಯಾವುದೇ ಒಂದು ಸುಲಭದ ದಾರಿ ಹೇಳಿದ್ರೆ ಅದೇ ಆ ಆಪದ್ಧರ್ಮ ಅಂತ ಹೇಳಿದ್ರೆ ಆಪತ್ತಿಲ್ದೇ ಇದ್ರೂ ಅದು ಧರ್ಮ ಆಗ್ಬಿಡುತ್ತೆ ಕೊನೆಗೆ. ಎಲ್ಲ ಕಾಲಕ್ಕೂ ನಾವೇ ಆಪತ್ತನ್ನ ಕಲ್ಪಿಸಿ ಆ ಧರ್ಮವನ್ನ ಆಚರಿಸುವುದು ಅಂತ ಆಗುತ್ತೆ. ಅವ್ರು ಹೇಳಿದ್ದು ನಮಗಂತಹದ್ದೊಂದು ದುಸ್ಥಿ ದುಸ್ಥಿತಿ ಬಂದಿದೆ ಅಂದಾಗ ನಾವು ಆ ದುಸ್ಥಿತಿಗೆ ಅನುಗುಣವಾಗಿ ಎಲ್ಲ ಕ್ರಿಯೆಯನ್ನು ಬಿಟ್ಟು ಬಿಡುವುದಲ್ಲ, ಕನಿಷ್ಠ ಪಕ್ಷ ಭಗವಂತನ ಸ್ಮರಣೆಯನ್ನಾದ್ರೂ ಮಾಡಿಕೊಂಡಿದ್ರೆ ಆ ಧರ್ಮ ಲೋಪದ ಪಾಪ ನಮ್ಮನ್ನು ಕಾ ಕಾಡುವುದಿಲ್ಲ. ಅವಕಾಶ ಇದ್ದೂ ಕೂಡ ಮಾಡದೇ ಇರುವುದು ಅಪರಾಧ. ಅವಕಾಶ ಇಲ್ಲದೆ ಇದ್ದಾಗ ಅಪರಾಧ ಅಲ್ಲ. ಯಾಕೆಂದ್ರೆ ಅದಕ್ಕೆ ನಾಮಸ್ಮರಣೆಯೇ ಸಬ್ಸ್ಟಿಟ್ಯೂಟ್ ಆಗಿ ಆ ಎಲ್ಲ ದೋಷಗಳನ್ನು ಕಳೆಯುವುದರಲ್ಲಿ ಅತ್ಯಂತ ಸಮರ್ಥ ಅನ್ನೋದನ್ನ ಈ ಮಾತು ನಮ್ಮ ಮುಂದೆ ನಿರೂಪಣೆ ಮಾಡಿದೆ. ಹಾಗಾಗಿ ಕಲಿಯುಗ ಬಂತು ಅಂತ ಬೆದರುವುದಲ್ಲ. ಅಯ್ಯೋ ಕಲಿಯುಗ, ಕಾಲ ಹಾಳಾಯಿತು, ಸಮಾಜ ಹಾಳಾಗಿದೆ ಅಂತ ನಾವು ಎಲ್ಲ ಜಡ ಪದಾರ್ಥಗಳ ಮೇಲೆ ಅವ್ಯವಸ್ಥೆಯ ಮೂಟೆಯನ್ನ ಏರಿಸ್ತೇವೆ. ಅವ್ಯವಸ್ಥೆಯ ಮೂಟೆಯನ್ನು ಏರಿಸುವುದು ಯಾಕೆಂದ್ರೆ ನಮ್ಗೆ ಆ ಲೋಪ ಆಗಿದೆ ಅಂತ ಜವಾಬ್ದಾರಿ ತಗೊಂಡು ನಾವು ತಿದ್ಕೊಳ್ಳಿಕ್ಕೆ ತಯಾರಿಲ್ಲ. ಅದಕ್ಕೋಸ್ಕರ ಯಾರ ಮೇಲಾದ್ರೂ ಅಪವಾದ ಹೊರಿಸ್ಬೇಕು. ಆಗ ಸ್ವಲ್ಪ ಕೈ ತೋರಿಸಿ ಅವ್ರು ಮಾಡಿದ್ದು ಅಂತ ತೋರಿಸ್ಬಿಟ್ರೆ ನಾವು ಸೇಫು ಅಂತ. ಅದು ಯಾರ ಮೇಲೆ ತೋರಿಸುದು ಅಂದ್ರೆ ಬೇರೆ ಯಾರ್ದು ಪಕ್ಕದ ಮನೆಯವ್ರು ತೋರಿಸಿದ್ರೆ ನೀವೇನ್ ಮಾಡ್ತೀರಿ ಅಂತ ವಾಪಸ್ ಬೈತಾರೆ. ಅದಕ್ಕೆ ಪಕ್ಕದ ಮನೆಯವ್ರ ಮೇಲೆ ತೋರಿಸಲ್ಲ, ಒಂದೋ ಕಾಲದ ಮೇಲೆ ತೋರಿಸ್ತೀವಿ, ಒಂದೋ ಸಮಾಜ. ಆ ಸಮಾಜ ಅಂದ್ರೆ ಯಾರು ಮತ್ತೆ? ನಾವೇ. ನಮ್ಮನ್ನ ಎಲ್ಲರನ್ನ ಸೇರಿಯೇ ಸಮಾಜ ಅಂತ ಹೇಳುದು. ಸಮಾಜ ಸರಿ ಇಲ್ಲ, ಕಾಲ ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ ಅಂತ ನಾವೆಲ್ಲವನ್ನೂ ಕೂಡ ನಮ್ಮ ಲೋಪದೋಷಗಳನ್ನ ಹೇಳಿಕೊಳ್ಳಲಿಕ್ಕಾಗದವರು, ಒಪ್ಪಿಕೊಳ್ಳಲಿಕ್ಕಾಗದವರು, ತಿದ್ದಿಕೊಳ್ಳಿಕ್ಕಾಗದವರು ಇನ್ನೊಂದರ ಮೇಲೆ ಏರಿಸಿ ನಾವು ಸುಭಗರು, ನಾವು ಸಮರ್ಥರು, ನಾವು ಸರಿ ಇದ್ದೇವೆ ಅನ್ನೋದನ್ನು ತೋರಿಸುವುದಾಗತ್ತೆ. ಆದ್ರೆ ಹಾಗೆ ಮಾಡದೆ ಭಗವಂತನ ಸ್ಮರಣೆ ಮಾಡಬೇಕಾದದ್ದು ಒಬ್ಬ ಎಚ್ಚರದಲ್ಲಿದ್ದು ಸಾಧಕನಾಗಿ ಮಾಡಬೇಕಾದವನ ಕರ್ತವ್ಯ ಅಂತ ಈ ಪದ್ಯದ ಮೂಲಕ ತಿಳಿಸಿದರು.
ತುಂಬ ಸುಂದರವಾದ ಮಾತು. ಭಗವಂತನ ಸ್ಮರಣೆ ನಮ್ಗೆ ಯಾವಾಗಲೂ ಇರಬೇಕು, ಬಿಡಬಾರದು ಅನ್ನೋದು ತಾತ್ಪರ್ಯ. ಎಂಥ ಕ್ಲಿಷ್ಟವಾದ ಪರಿಸ್ಥಿತಿ ಬಂದರೂ, ಏನು ಆಚರಣೆ ಮಾಡ್ಕೊಳ್ಳಿಕ್ಕಾಗುದಿಲ್ಲ ಅನ್ನುವ ಕಷ್ಟದ ಸ್ಥಿತಿ ನಮಗೆ ಬಂದರೂ ಭಗವಂತನ ಮರೆವು ಉಂಟಾಗದಂತೆ ನಾವು ಆ, ದೇವರನ್ನ ಪ್ರಾರ್ಥಿಸಬೇಕು. ಆ ಕರ್ಮಾಂಗ ನಮ್ಮಿಂದ ಆಗ್ಲಿ ಅಂತ ಕೇಳ್ಕೊಳ್ಬೇಕು, ಮಾಡಬೇಕು, ಆ ಕೆಲಸ ಸಾಧ್ಯವಾದಷ್ಟು ಮಾಡಬೇಕು. ಆ ಕರ್ಮ ಮಾಡ್ಲಿಕ್ಕಾಗ್ಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಎಲ್ಲ ವ್ಯವಸ್ಥೆ ಸರಿ ಇಲ್ಲ ಅಂತ ಅದರ ಬಗ್ಗೆ ವ್ಯಥೆ ಪಡುವುದಲ್ಲ ಅನ್ನೋದನ್ನ ಹೇಳಿದ್ರು. ಮುಂದೆ ಆಚ.